ಬೇಸಿದ ಯಾರಿ ಕೇಳಬೇಕು ನಮ್ ಹುಡುಗು ನಮ್ಮ ಹೆಣ್ಮಕ್ಳಿಗೆ ಅಪಿ ಇದು ನನ್ನ ಪಾಲ್ಟಿ ನಾ ಯಾವತ್ತಿದ್ರು ನೊಂದಗಳ ನೊಂದ ಪ್ರೇಮಿಗಳ ನಾ ನಿಮ್ಮದು ಇಲ್ಲ ಐತಿ ನೋದ ನಿಮ್ದು ಆಧಾರ್ ಕಾರ್ಡ್ ಬಂದಿಲ್ಲ ಹಾ ಮಾತಾಡ್ಸಿ ಹೆಂಗಿದ್ರ ನಮ್ ತಾಯಿಂದ್ರ ಎಲ್ರು ಬಾಯ್ತ ಏನು ಇಟ್ ಏನು ಹೇಳಿದ್ರು ಕಮಿಟ್ರು ಮಗ್ಳು ಹೋಗ್ಬೇಡ ಅಂತ ಹೇಳ್ಯಾರಿಲ್ಲ ನಾನು ನಮ್ಮ ಹೆಣ್ಮಕ್ಳು ಬಜೆ ನೀ ಅಲ್ಲಿ ಹೋಗಿ ಆತಾತ ಹೋದ ಹಿಡಿದು ಬಾವ್ ಕಾಣಿಸ್ತಾರ ಅವ್ರ ಓಕೆ ಹೆಂಗೆ ಅದೀರಪ್ಪ ನಮ್ಮ ಹೆಣ್ಮಕ್ಳು ಎಲ್ಲರೂ ಹೆಂಗೆ ಅದೀರಪ್ಪ ಹೆಣ್ಮಕ್ಳು ಕೇಳಿಸ್ತಾನೆ ಇಲ್ಲ ಅಂದ್ರೆ ನಮ್ಮ ಕಡೆ ಭಾಷೆ ಅದು ನಮ್ಮ ಕಡೆ ಹೆಂಗೆ ಮಾತಾಡ್ತಾರ ಗೊತ್ತಾನ ಹೆಂಗೆ ಮೊದಲ ಬ್ಯಾಡ ಇಲ್ಲ ಬೇಕು

ನಾವು ಹೆಣ್ಮಕ್ಳು ಇದ್ದಂಗ ನೀವು ಹುಡುಗರು ಚಿಲ್ರೆಗಳಿದ್ದಂಗ ಅಪ್ಪಿ ನೋಡ್ಬೇಕಾರೆ ಮೊದಲು ಚಿಲ್ರೆಲಿಂದನ ಸ್ಟಾರ್ಟ್ ಆಕೈತಿ ಜೀವನ ಈಗ ಬೇರೆ ನೀ ಸಣ್ಣಾಕ ನಿಮ್ಮ ಅಪ್ಪ ಆಟ ಆಡುವಾಗ ಒಂದು ರೂಪಾಯಿ ಕೊಟ್ಟ ಏನು ನೂರು ರೂಪಾಯಿ ಕೊಟ್ನಾ ಅದು ಸಣ್ಣಾಗಿದ್ದಾಗ ಅರ್ಢ ಸಾಲಿ ನಿನ್ನ ಪಾಠ ಹೇಳ್ಬೇಕಾದ್ರೆ ಒಂದು ಅನ್ನ ನೂರನ್ನ ಇದ ಚಿಲ್ರೆ ಕೂಡಿದ್ರನ ಲಕ್ಷ್ಯ ಆಕೈತಿ ಇದು ಚಿಲ್ರೆ ಕೂಡಿದ್ರನ ಪೋಟ ಆಕೈತಿ ಇದ ಚಿಲ್ಲರ ಕೂಡಿದ್ರನ್ನ ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಕೈತಿ ಹ್ಯಾಗದ ಹೇಗದ ನೋಡಿ ಇಂಡಿ ಜಾತ್ರೆ ಟುಬಾ ರೋಡ್ ಸೈಡ್ ಭಿಕ್ಷೆ ಬೇಡ ಆಗಿದ್ನಿ ಅಡ್ಡಿಲ್ಲ ಬೇಡಕೊಂದು ತಿಂದು ಬಾಯಿ ನಾಡ್ ಕಂಡಿ ಅಂತ ಹೌದಿಲ್ಲ ಅಣ್ಣ ಏ ಯಾರ ಮನಿ ತುಡು ಮಾಡಿಲ್ಲ ಯಾರು ತಲೆ ಹೊಡೆದಿಲ್ಲ ಬೇಡತಿತ್ತೀವಿ ನಾವು ಕೊಡ್ರಿ ಹಸುತ್ತ ಹೌದಿಲ್ಲ ಕೇಕಾ ಮತ್ತೇನಾರ ಪೂಚೋದಿದ್ರ ಪೂಚ ನಾನು ಕೈ ಸಿಕ್ಕಿ ಡೈಲಾಗ್ ಹೇಳಿ ಟ್ರೈನಿಂಗ್ ಆ ಡೈಲಾಗ್ ಹೇಳಿಲ್ಲ ಹೇಳಪ್ಪ ನನ್ನ ಅನುಭವ ಅವ್ರ ಅನುಭವ ಎಲ್ಡೂ ಒಂದಾದ ಅವ್ರು ಬರ್ಗಟ್ಟವ್ರು ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಹುಡುಗರು ಜೀವನದಾಗ ನಿಮ್ಮಂತ ಹುಡುಗರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ಹಂಗೇನಿಲ್ಲ ಹಂಗೇನಿಲ್ಲ ಹುಡುಗರು ಮೋಸ ಮಾಡ್ತಾರ ಹಂಗೇನಿಲ್ಲ ಏನು ಮೋಸ ಮಾಡೀವಿ ಆಮೇಲೆ ಹೇಳ್ತೀನಿ ಹಿಂದ ಬಾ ಇಲ್ಲ ಈಗ ಹಿಂದ ಬಾ ಇಲ್ಲ ಅದು ಪರ್ಸನಲ್ ಅಲ್ಲ ಎಲ್ಲರೂ ಮಾಡಲ್ಲ ಯೂಟ್ಯೂಬರ್ ಬಂದಾರ ಮತ್ತೆ ಹಿಂದ ಬಾ ಶೆಟ್ಟಿಗೆ ಬಾ ಏನು ಅಟ್ಯಾಚ್ ಏನು ಹಿಂದಂದ್ರೆ ಅಲ್ಲ ಇಲ್ಲಿ ಚೇರ್ ಮೇಲೆ ಚೇರ್ ಮೇಲೆ ಕುಂತಾಗ ಹಿಂದ ಅಲ್ಲ ನಾವು ಸ್ವಲ್ಪ ಹಿಂದಕ್ಕಿನ್ವಿ ಅಂತ ಹೋಗ್ಬಿಡ್ರಿ ಸರ್ ಓಕೆ ನಿನ್ಗೋಸ್ಕರ ನಾವೊಂದು ಮುಟ್ಟಿ ಮುಟ್ಟಿ ಮಾತಾಡಿಸಬಾಡ ಮುಟ್ಟಿಲ್ಲ ಮೈಲಾರಿಗೋಸ್ಕರ ಒಂದು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದೆನ್ರಿ ಅಹ್ ವಾ ನೆಂದೆ ಬಂದ ತಾಳೇ ಓಕೆ ಹೇಳ ವಾವ ವಾ ವಾ ಅಂತ ಬೇಕೆಂತಾ ಆ ವಾ ವಾ ಅನ್ನೋ ಮಂದೆಲ್ಲಾ ವಾ ವಾವ ಅನ್ನೋ ಸು ಮಂದಿ ಅದು ಹೇಳಿ ಓಕೆ ಗೋಡೆ ಹಚ್ತಾರೆ ಬಣ್ಣ ಆ ಗೋಡೆ ಹಚ್ತಾರೆ ಬಣ್ಣ ಮೈಲಾರಿ ನಮ್ಮಣ್ಣ ಹೆಂಗೇ ಬೈ ಡೈಲಾಗ್ ಬೇಕಾದಾಗ ಮಾವಾ ಇಷ್ಟ ಬೇಕಾದಾಗ ಹಂಗೇನಿಲ್ಲ ನಾವು ಸಿಕ್ ಸಿಕ್ಕವ್ರಿಗೆಲ್ಲ ಮಾವಿಲ್ಲ ಮನಸ್ಸನ್ನ ಒಬ್ಬನಿಗೆ ಇಟ್ಕೊಂಡ್ ಮಾವನ್ ಅದಾವ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ ಹೌದಾ ಎಲ್ಲರೂ ಒಳಗೆ ಹೋಗಿ ಪೂಜೆ ಮಾಡಿ ಮಾಡಿ ಹೊರಗೆ ಬರ್ತಾರ

ತಿಗಬಾರದೆ ಸಿಕ್ಕಕ್ಕೆ ಬಗಿಸಿ ಬಿಡೋ ತಾಳಕ್ಕೆ ಹ ಆ ಏನನ್ನಾನ ಇನ್ನೊಂದು ಫೋನ್ ಯಾವುದು ಅಂತ ಇನ್ನೊಂದು ಚೈನಾ ಸಟ್ ಐತಿ ಚೈನಾ ಸಟ್ ಯಾಡ್ಯಾಡ ಯಾಕ ಒಂದು ಟ್ರ್ಯಾಕಿಗೆ ಒಂದು ಮಾತಾಡಕ ನೀನಾ ಯಾಡ್ಯಾಡ ಮೆಂಟೇನ್ ಮಾಡ್ತಿ ಮಗಳ ನಾ ನಾಲ್ಕು ನಾಲ್ಕು ಮಾಡೋ ತಪ್ಪ ಫೋನ್ ಫೋನ್ ನಾ ಹೇಳಿದ್ದು ಫೋನ್ ಅದಿಲ್ಲ ನಾ ಹೇಳಿದ ನೀವು ಹುಡುಗರಿ ಮೆಂಟೇನ್ ಮಾಡ್ತೀರ ಅಂತ ಫೋನ್ ಹೇಳಿಲ್ಲ ಅಪ್ಪಿ ದೇವ್ರ ಮುಂದೆ ಸಾವಿರ ದೀಪ ಇದ್ರೇನು ದೇವ್ರಿಗೂ ಬೆಳಗು ದೀಪನ ಬ್ಯಾರೆ ಕಣ್ಣ ಮುಂದೆ ಸಾವಿರ ಹುಡುಗಿಯಾರಿದ್ರೇನು ಈ ನಮ್ಮ ಮನಸ್ಸಿನಾಗಿರು ನಮ್ಮ ಹುಡುಗಿನ ಬ್ಯಾರೆ ಹಂಗ ನಮ್ಮ ಕಣ್ಣು ಮುಂದೆ ಸಾವಿರ ಹುಡುಗರು ಇದ್ರೆ ಮನಸ್ಸಿನಾಗಿರೋ ನಾವು ನಿಯತ್ ಪ್ರೀತಿ ಮಾಡಕತ್ರಿ ಎಟ್ಟ ನಿಯತ್ ಗೊತ್ತಾನ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ ನೀ ಕೇಳ ಅನ್ನೇನಂಗೆ ಮಾತ ನಾನು ಬಾಯಿ ಮತ್ತು ಸುಮಾರು ಐತಿ ಏ ಯಾಕ ಏ ಅಣ್ಣ ಹಾಂ ನೀವು ಮುಂದೆ ಬರ್ರಿ ಜೀವನದಾಗೊಮ್ಮೆ ಆದರೂ ಮುಂದೆ ಬನ್ನಿ ಈಕಿನ್ ಈಗ ಎಕ್ಸಾಂಪಲ್ ನಮ್ಮ ಸರ್ ನೀವು ಲವ್ ಅನ್ಕೋ ಅಣ್ಕೋ ಅಷ್ಟ ಜಸ್ಟ್ ಫಾರ್ ದ ಕಾ ಅನಕ ಏಯ್ ಅವ್ರು ಎಷ್ಟು ಖುಷಿಯಾಗಿ ಬಿಟ್ಟರು ನೋಡಲಿ ಅಯ್ಯೋ ಗುರು ಲಡ್ಡು ಬಂದು ಬಾಯಿ ಬಿತ್ತಾವ ಹೇಳದು ಹೇಳಿದೆ ಯಾರೇ ನಮ್ಮ ಹೆಂಗಣೆ ಹುಡುಗರು ಹೆಸರು ಹೇಳ್ದವ ಅಲ್ಲ ಹಾಂ ಎಸ್ ನೀನು ಈ ಕಾಕಾ ಲವ್ ಮಾಡೀರಿ ಅನ್ಕೋ ಕಾಕ ಬೇಡ ಹೆಂಗೆ ಹುಡುಗ ಹೆಂಗ್ ಹುಡುಗ ಅಪಿ ಅದು ಹೆಂಗೆ ಹೇಳು ಪೂರು ಕೇಳ ಅವ ನೋಡಕ್ಕ ಆಟ ಮುದಕ ಗಿಡ ಮಪ್ಪಾಗೈತಿ ಹುಳಿ ಮಪ್ಪಾಗಿಲ್ಲ ಅದು ಬ್ಯಾಡ ನಮಗ ಅದಾಗಿರ್ಬಾರ್ದು ಉಪ್ಪಾಗಿರ್ಬಾರ್ದು ಅಯ್ಯೋ ಅವ್ಳ ಅದಾನ ಅವನ ಮಗ ಅದ ಕೈ ಮಾಡ್ತಾನ ನಾನು ತಗೊಂಡು ಬಾ ಎಕ್ಸಾಂಪಲ್ ಲವ್ ಮಾಡಿ ಮದುವೆ ಎಂದೂ ಇದ ಮದುವೆಯಾಗಿರುತ್ತಾ ಜಾತ್ರೆಗೆ ಹತ್ತು ವರ್ಷ ಬಿಟ್ಟು ನೀನು ಬರ್ತೀಯ ಅವ್ನು ಬರ್ತಾನ ಈಚೆ ಕಡೆ ನೀನ್ ನಿಂದಿರ್ತೀ ಆಚೆ ಕಡೆ ನಮ್ ದೋಸ್ತ ನಿಂತಿರ್ತಾನ ನಿನಗೂ ನಾಕ ಮಕ್ಕಳು ಅವಂಗೂ ನಾಕ್ ಮಕ್ಕಳು ಬಂಗಾರದಂತಿ ಮಗ್ ಇರ್ತಾಳ ಅವಂಗ ಆದ್ರ ಅವನ್ ದೋಸ್ತ ನಿನ್ನ ಏನಂತೋಸ್ತ ಡೌನ್ ನಿಂತ ನೋಡ್ಲಿ ಆಚಕ ಹೌದಿಲ್ಲ ಅಣ್ಣ ನಾ ಸುಳ್ಳು ಹೇಳಿ ಹಂಗೇನಿಲ್ಲ ನಾವು ಕೂಡ ಹಂಗೆ ನೀವು ಮಾಡ್ತೀವಲ್ರಿ ನೀವು ನಿಯತ್ತಗಲೋ ಮಾಡಿದ್ರು ಉತ್ತರ ಕರ್ನಾಟಕ ಇಷ್ಟ ಜಾನಪದ ಅದಕ್ಕೆ ಬಗ್ಗಾಕ ಬರ್ತಿದ್ವಾ ನಮ್ ಹುಡುಗಾರ್ನು ಬರದಾರ್ ನಿನ್ ಜೊತೆ ಇರ್ತಾ ಲಕ್ಷ್ಮಿ ಮತ್ ನೀ ಬರದಿಲ್ಲ ನೀ ಹುಡುಗಿ ಅಲ್ಲನ ಅಯ್ಯೋ